ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಯಾವಾಗಲೂ ಖುಷಿ ಇರಲಿ. ಆ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಆದಷ್ಟು ಬೇಗ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮ್ಮ ಜೀವನದಲ್ಲಿ ನೀವು ಯಾರನ್ನಾದರೂ ಇಷ್ಟಪಡ್ತಿರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮ ಪ್ರೇಮಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಎಂಥದ್ದೇ ಒಂದು ಸಂಬಂಧ ಇರ್ಬೋದು. ಈಗ ಅವರು ನಿಮ್ಮ ಜೊತೆ ಇರ್ಬೋದು, ಅಥವಾ ಇದ್ರೂ ನಿಮ್ಮನ್ನು ಅಷ್ಟಾಗಿ ಪ್ರೀತಿ ಮಾಡದೇ ಇರ್ಬೋದು, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ನೀವು ಹೇಳಿದ ಯಾವುದೇ ಒಂದು ಮಾತು ಅದು ಅವರ ಜೀವನಕ್ಕೆ ಒಳ್ಳೆಯದಾಗುತ್ತೆ ಅಂದರೆ ಅದನ್ನು ಕೂಡ ಅವರು ಕೇಳಲ್ಲ. ಅಥವಾ ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನ್ ಆಗಿರ್ಬೋದು. ನೀವು ಕಾಲ್ ಮಾಡಿದರೆ ಅವರು ಕಾಲ್ ಎತ್ತಲ್ಲ, ಮಾತನಾಡಲ್ಲ. ಮಾತನಾಡಿದ್ರೂ ಸಿಟ್ಟಲ್ಲೇ ಮಾತನಾಡ್ತಾರೆ, ನಿಮ್ಮನ್ನು ನೋಡಿದರೆ ಆಗಲ್ಲ ಅವರಿಗೆ ಅನ್ನುವ ಮನಸ್ಥಿತಿ ಇರ್ಬೋದು, ಅಥವಾ ನಿಮ್ಮ ಕಾಲ್ ಮೆಸೇಜಸ್ ಬ್ಲಾಕ್ ಮಾಡಿರಬಹುದು. ಈ ಸಂದರ್ಭದಲ್ಲಿ ನಿಮ್ಮ ಪರಿಸ್ಥಿತಿಯಲ್ಲಿ ಅವರು ಏನು ಅಂದ್ಕೊಳ್ತಾ ಇದ್ದಾರೆ, ಅವರ ಮನಸ್ಥಿತಿ ಹೇಗುಂಟು, ಈ ಪ್ರೀತಿಯಲ್ಲಿ ಮುಂದೇನಾಗುತ್ತೆ, ಈ ರಿಲೇಷನ್ಶಿಪ್ಪು ಸರಿಯಾಗುತ್ತಾ, ನಿಮಗೆ ನೀವು ಬಯಸಿದ ಥರ ಅವರು ಚೇಂಜ್ ಆಗಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರಾ, ಅವರ ಪ್ರೀತಿ ನಿಮಗೆ ಸಿಗುತ್ತಾ? ಇಲ್ಲಿ ನೀವು ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ವ್ಯಕ್ತಿ ಯಾರಿದ್ದಾರೆ ಅವರನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇಲ್ಲಿ ರೀಕನೆಕ್ಟ್ ಆಗುತ್ತಾ ಅಂತ ನೋಡೋದಾದರೆ ಅವರ ಮನಸ್ಥಿತಿ ಈಗ ಅಷ್ಟು ಚೆನ್ನಾಗಿಲ್ಲ. ಕಮ್ಯುನಿಕೇಷನ್ ಮಾಡಬೇಕು ಅಂತ ಇದ್ದಾರೆ, ನಿಮ್ಮ ಜೊತೆ ಮಾತನಾಡಬೇಕು ಅಂತ ಕೆಲವರು ಬಯಸ್ತಾ ಇದ್ದಾರೆ. ಇಲ್ಲಿ ಕೆಲವರು ನಾನಾಗಲೇ ಹೇಳಿದಾಗೆ ಸಪ್ರೇಷನಲ್ಲಿದ್ದಾರೆ, ಬ್ರೇಕಪ್ಪಲ್ಲಿದ್ದಾರೆ. ಒಂದು ಕಡೆ ನಿಮ್ಮ ವ್ಯಕ್ತಿಗೆ ನಿಮ್ಮ ಜೊತೆ ಮಾತನಾಡಬೇಕು ಅಂತ ಅನಿಸುತ್ತೆ, ಎಲ್ಲನೂ ಸರಿ ಮಾಡ್ಕೊಳ್ಬೇಕು, ಮೊದಲಿನ ಥರನೇ ಇರಬೇಕು ಚೆನ್ನಾಗಿ ರಿಲೇಷನ್ಶಿಪ್ಪಲ್ಲಿ ಅಂತ. ಮತ್ತು ಇಲ್ಲಿ ಅವರು ಮುಂಚೆ ಇದ್ದ ಥರ ಇರಲಿಕ್ಕೂ ಆಗ್ತಾ ಇಲ್ಲ ಅವರಿಗೆ. ಅವರ ಜೀವನದಲ್ಲಿ ಕೆಲವೊಂದು ಘಟನೆಗಳು ನಡೆದಿರಬಹುದು, ಕೆಲವೊಂದು ನೋವಾಗುವಂತಹ ಸಂದರ್ಭಗಳು, ಅಥವಾ ಕೆಲವೊಂದನ್ನು ಅವರು ಇನ್ನೂ ಕೂಡ ಅವರ ಜೀವನದಲ್ಲಿ ನಡೆದಂತಹ ಘಟನೆಯನ್ನು ಮರೀಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ತುಂಬ ನೋವಾಗಿದೆ ಆ ಘಟನೆಗಳಿಂದಾಗಿ. ನಿಮ್ಮ ನೋವಿಗಿರ್ಬೋದು, ನಿಮ್ಮ ಸಂತೋಷಕ್ಕಿರ್ಬೋದು, ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಸ್ಪಂದಿಸಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ನೀವಿವಾಗ ಏನಾದರೂ ಒಂದು ನೋವಲ್ಲಿದ್ದೀರಾ, ನಿಮ್ಮ ನೋವನ್ನು ಹೇಳ್ಕೊಂಡ್ರು ಅವರು ಸ್ಥಿತಪ್ರಜ್ಞ ಸ್ಥಿತಿಯಲ್ಲಿರ್ತಾರೆ. ಸೊ ಅಂದರೆ ಅವರಿಗೆ ಏನು ಹೇಳಲಿಕ್ಕೂ ಆಗಲ್ಲ, ಬಿಡಲಿಕ್ಕೂ ಆಗಲ್ಲ. ಅಂದರೆ ಆ ವ್ಯಕ್ತಿಗೆ ಏನಾಗಿದೆ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಆದರೆ ನೀವಂತೂ ಅವರ ನೆನಪಿನಲ್ಲಿ ಪದೇ ಪದೇ ಕಾಡ್ತಾ ಇರ್ತೀರಾ, ಪದೇ ಪದೇ ನಿಮ್ಮನ್ನು ಅವ್ರು ನೆನಪು ಮಾಡ್ಕೊಳ್ತಾನೆ ಇರ್ತಾರೆ. ರೀಕನೆಕ್ಟಿಂಗ್ ಆಗಬೇಕು, ನನಗೆ ಅವರನ್ನು ಮರೀಲಿಕ್ಕೆ ಆಗ್ತಾ ಇಲ್ಲ ಅಂದ್ರೂ ಅವರಿಗೆ ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಳುವಂತಹ ಆಲೋಚನೆ ಬರ್ತಾ ಇಲ್ಲ. ತುಂಬ ನಿಮ್ಮ ಮನಸ್ಸಿಗೆ ನೋವು ಕೊಟ್ಟಿದ್ದಾರೆ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಅವರು ಮಾಡೇ ಇಲ್ಲ ಅಂತ ಅನಿಸುತ್ತೆ ಇತ್ತೀಚಿನ ವರ್ಷಗಳಲ್ಲಿ, ದಿನಗಳಲ್ಲಿ. ತುಂಬ ಅಂದರೆ ತುಂಬ ನಿಮಗೆ ಕಣ್ಣೀರು ಹಾಕಿಸಿದ್ದಾರೆ. ನೀವು ಏನೇ ಒಂದು ಪಾಸಿಟಿವ್ ಆಗಿ ಹೇಳಿದ್ರು ಅವರು ಕೆಲವೊಂದು ಸಲ, ಅಂದರೆ ನಮ್ಮದು ಟೈಮ್ ಸರಿ ಇಲ್ಲದಾಗ ನಾವು ಪಾಸಿಟಿವ್ ಆಗಿ ಹೇಳಿದ್ರು, ಒಂದು ಒಳ್ಳೆಯ ಉದ್ದೇಶದಿಂದ ಹೇಳಿದ್ರು ಅದು ನೆಗೆಟಿವ್ ಆಗಿ ಎದುರಿನವರು ಆಲೋಚನೆ ಮಾಡ್ತಾರೆ, ಅದು ನೆಗೆಟಿವ್ ಆಗಿ ಅವರಿಗೆ ಗೋಚರ ಆಗುತ್ತೆ. ಅದೇ ನಿಮ್ಮ ಲೈಫಲ್ಲಿ ಕೂಡ ಆಗಿದೆ, ನಿಮ್ಮ ಪ್ರೀತಿಯ ಜೀವನದಲ್ಲಿ ಕೂಡ. ನಿಮ್ಮ ಪ್ರೀತಿಯಲ್ಲಿ ಹೊಂದಾಣಿಕೆ ಆಗಬೇಕು, ಹೊಂದಾಣಿಕೆಯಿಂದ ಇಬ್ಬರು ಕೂಡ ಹೋಗಬೇಕಾಗುತ್ತೆ. ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತುಂಬ ಉಂಟು, ಮನಸ್ಸಿಗೆ ನೋವಾಗಿದೆ ಇಬ್ಬರದ್ದು ಕೂಡ. ನೀವಿಬ್ಬರು ಕೂಡ ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂಡ್ರೂ ಕೆಲವೊಂದು ವಿಷಯ, ಮನಸ್ತಾಪಗಳು, ಜಗಳ, ಹೇಳಿದ ಮಾತು ಅದು ಪದೇ ಪದೇ ಮನಸ್ಸಿಗೆ ನೋವು ಕೊಡ್ತಾನೆ ಇರುತ್ತೆ. ನಿಮ್ಮಿಬ್ಬರ ಮಧ್ಯೆ ಒಂದು ಬಾಂಡೇಜ್ ಅನ್ನೋದು ತುಂಬ ಚೆನ್ನಾಗಿ ಇತ್ತು, ಬಾಂಡ್ ಅನ್ನೋದು. ಆದರೆ ನಿಮಗೆ ಕೂಡ ಗೊತ್ತಿರ್ಬೋದು, ಕೆಲವೊಂದು ಸಲ ನಿಮ್ಮ ಪ್ರೀತಿ ನೀವು ದೂರ ಆಗಬೇಕು ಅಂದ್ಕೊಂಡ್ರು, ಅವ್ರು ದೂರ ಆಗಬೇಕು ಅಂದ್ಕೊಂಡ್ರು ಶಾಶ್ವತವಾಗಿ ದೂರ ಆಗಲಿಕ್ಕೆ ಆಗಲ್ಲ. ಇನ್ನೇನು ಅವರು ನನ್ನಿಂದ ಸಂಪೂರ್ಣವಾಗಿ ದೂರ ಆಗಿಬಿಟ್ರು ಅಂತ ನೀವು ಅಂದ್ಕೊಂಡ್ರು ಪುನಃ ಆ ವ್ಯಕ್ತಿಯೇ ನಿಮಗೆ ಕಾಲ್ ಮಾಡುವಂಥ ಸಿಚುವೇಶನ್ ಇರ್ಬೋದು, ಅಥವಾ ಆ ವ್ಯಕ್ತಿಯನ್ನು ನೀವು ಎಲ್ಲಿಯಾದರೂ ನೋಡಬಹುದು, ಆ ಟೈಮ್ನಲ್ಲಿ ಅವರು ನಿಮಗೆ ರಿಟರ್ನ್ ಕಾಲ್ ಮಾಡಿರಬಹುದು. ಈ ಥರ ಅಂದರೆ ಮರಿಬೇಕು ಅಂದ್ರೂ ಯಾವ ಟೈಮ್ನಲ್ಲಿ ನೀವು ಸಂಪೂರ್ಣವಾಗಿ ಮರೆತು ನಿಮ್ಮಷ್ಟಕ್ಕೆ ನೀವು ಲೈಫ್ ಲೀಡ್ ಮಾಡಬೇಕು ಅಂತ ಅಂದ್ಕೊಳ್ತೀರಾ, ಆವಾಗ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಅಂದರೆ ಇಲ್ಲಿ ಒಂದು ಸ್ಟ್ರಾಂಗ್ ಬಾಂಡೇಜ್ ಅನ್ನೋದು ಕಾಣಿಸುತ್ತೆ ನಿಮ್ಮ ಪ್ರೀತಿಯಲ್ಲಿ. ನಿಮ್ಮಿಂದ ದೂರ ಆಗಿ ನಾನು ಬರುತ್ತೇನೆ, ನಿಮ್ಮಿಂದ ದೂರ ಆಗಿ ಬೇರೆಯವ್ರ ಜೊತೆ ಚೆನ್ನಾಗಿರ್ತೇನೆ ಅಂತ ಅಂದ್ಕೊಂಡ್ರು ಅದು ಅವರ ಕಾಲ್ಪನಿಕ ಭ್ರಮೆ ಅಷ್ಟೇ. ನಿಮ್ಮನ್ನು ಬಿಟ್ಟು ಅವರು ಜೀವನದಲ್ಲಿ ಖುಷಿಯಾಗಿ ನೆಮ್ಮದಿಯಾಗಿ ಇರಲಿಕ್ಕೆ ಆಗಲ್ಲ. ಏನಕ್ಕೆಂದರೆ ನೀವಿಲ್ಲಿ ತುಂಬ ಕಣ್ಣೀರಾಗ್ತಾ ಇರ್ತೀರ, ಅವರ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತೀರಾ. ಸೊ ಹಾಗಾಗಿ ಎಲ್ಲ ಒಂದು ಕಡೆ ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹ ಅನ್ನೋದು ಈ ರಿಲೇಷನ್ಶಿಪ್ಪಿಗೆ, ನಿಮ್ಮ ಪ್ರೀತಿಗೆ ಉಂಟು. ಕೆಲವೊಂದು ಸಲ ಅವರು ಮಾತಿನಲ್ಲಿ ಹೇಳಿರಬಹುದು ಕೆಲವೊಂದು ವಿಷಯಗಳನ್ನು, ಅದರ ಪ್ರಕಾರ ಅವರಿಗೆ ನಡೀಲಿಕ್ಕೆ ಆಗದೇ ಇರಬಹುದು. ಕೆಲವೊಂದು ಸಲ ಅವರು ಮಾತಿಗೆ ತಪ್ಪಿರಬಹುದು. ನಿಮ್ಮ ಜೊತೆ ಮಾತನಾಡ್ತಾರೆ, ಈ ಸಂಬಂಧವನ್ನು ಸರಿ ಮಾಡ್ತಾರೆ. ಅವರಿಗೂ ಗೊತ್ತಾಗುತ್ತೆ ಈ ಪ್ರೀತಿಯನ್ನು, ಈ ಸಂಬಂಧವನ್ನು ನಾನು ಅಷ್ಟು ಬೇಗ ಈಸಿಯಾಗಿ ಬಿಡಲಿಕ್ಕೆ ಆಗ್ತಾ ಇಲ್ಲ, ಏನಕ್ಕೆ ನಾನು ಬಿಡಬೇಕು ಅಂದ್ರೂ ಪುನಃ ಪುನಃ ನನ್ನ ಕಣ್ಣೆದುರಿಗೆ ಇವರು ಬರ್ತಾರಲ್ಲ, ಇವರ ನೆನಪೇ ಕಾಡುತ್ತೆ ಅಲ್ಲ, ಆ ಥರ ಅವರಿಗೆ ಫೀಲ್ ಆಗ್ತಾ ಉಂಟು.
ಇಲ್ಲಿ ನೀವು ಅವರು ನಿಮ್ಮನ್ನು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ ಖಂಡಿತವಾಗಿ. ಏನಕ್ಕೆ ಪದೇ ಪದೇ ನಿಮ್ಮ ನೆನಪು ಅವರಿಗೆ ಕಾಡ್ತಾ ಇರುತ್ತೆ. ನೀವು ಲೈಫಲ್ಲಿ ಹೆಂಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ. ಸೊ ಕೆಲವೊಂದು ಸಲ ನಿಮ್ಮ ಕಷ್ಟ ನೋವಿಗೆ ಅವರು ಸ್ಪಂದಿಸಲಿಕ್ಕೆ ಆಗಲ್ಲ, ಬಟ್ ಯಾರಿಂದಾದರೂ ಆ ವಿಷಯ ತಿಳಿಯುತ್ತೆ. ಸೊ ಅವರ ಲೈಫಲ್ಲಿ ಹಿಂಗಾಗ್ತಾ ಉಂಟು, ಈ ಥರ ಅವರಿಗೆ ಪ್ರಾಬ್ಲಮ್ ಆಯಿತು. ಸೊ ಆವಾಗ ತುಂಬ ವೀಕ್ ಆಗ್ತಾರೆ. ಈ ಟೈಮ್ನಲ್ಲಿ ನಾನು ಇರಬೇಕಿತ್ತು ನಮ್ಮ ಹುಡುಗನ ಜೊತೆ, ಹುಡುಗಿ ಜೊತೆ, ಅವರು ಯಾವ ಥರ ಸಿಚುವೇಶನನ್ನು ಹ್ಯಾಂಡಲ್ ಮಾಡಿಕೊಂಡ್ರು. ನಮ್ಮ ಹುಡುಗಿ ಬಗ್ಗೆ ಇರ್ಬೋದು, ಹುಡುಗನ ಬಗ್ಗೆ ಇರ್ಬೋದು, ಯಾರು ಕೂಡ ನೆಗೆಟಿವ್ ಆಗಿ ಹೇಳಬಾರ್ದು. ಆ ಸಿಚುವೇಶನಲ್ಲಿ ನಾನು ಅವ್ರಿಗೆ ಗೈಡ್ ಮಾಡಬೇಕಿತ್ತು, ನಾನು ತಪ್ಪು ಮಾಡಿಬಿಟ್ಟೆ ಅವರಿಂದ ದೂರ ಆಗಿ, ಆ ಥರ ಎಲ್ಲ ಆಲೋಚನೆ ಮಾಡ್ತಾ ಇರ್ತಾರೆ. ನಿಮ್ಮಿಂದ ದೂರ ಆಗಬೇಕು ಅಂದ್ರೂ ಅವರು ದೂರ ಆಗಲ್ಲ. ಯಾರಾದರೂ ಬಂದು ನಿಮ್ಮ ನೆನಪು ಮಾಡ್ತಾರೆ, ಯಾರಾದರೂ ಬಂದು ನಿಮ್ಮ ಜೀವನದಲ್ಲಿ ನಡೀತಾ ಇರುವಂತಹ ಕೆಲವೊಂದು ವಿಷಯಗಳನ್ನು ಅವ್ರ ಜೊತೆ ಶೇರ್ ಮಾಡ್ತಾರೆ, ಅಥವಾ ಅವರಿಗಾಗಿ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾರೆ ಅವರು. ಅಂದರೆ ಯಾವುದು ಕೂಡ ಅವರು ಮರೀಲಿಕ್ಕೆ ಸಾಧ್ಯ ಇಲ್ಲ, ಮರಿಬೇಕು ಅಂತ ಅಂದ್ರೂ ಇಲ್ಲ, ನಾನು ಅವರ ಸಾಹಸಕ್ಕೇನೆ ಹೋಗಲ್ಲ, ನಂದು ಎಲ್ಲ ಫೈನಲ್ ಆಯ್ತು ಅಂತ ಅಂದ್ಕೊಂಡು ಆ ಮೂಮೆಂಟೇ ಅವರಿಗೆ ನಿಮ್ಮ ವಿಷಯ ಏನಾದರೂ ಸಿಗುತ್ತೆ, ಅಥವಾ ಅವರೇ ನಿಮ್ಮ ಎದುರಿಗೆ ಬರ್ಬೋದು, ಅಥವಾ ನೀವೇ ಅವರ ಎದುರಿಗೆ ಹೋಗ್ಬೋದು. ಸೊ ಈ ಥರ ಮೂಮೆಂಟ್ ಆಗ್ತಾ ಇರುತ್ತೆ. ಒಬ್ಬ ವ್ಯಕ್ತಿ ಒಂದು ಪ್ರೀತಿಯನ್ನು ಮಾಡಿದ ನಂತರ ಮರೀಲಿಕ್ಕೆ ಸಾಧ್ಯ ಉಂಟಂತ ಅವರು ಅಂದ್ಕೊಳ್ತಾರೆ. ಬಟ್ ಎಲ್ಲಿ ಮರಿಬೇಕು ಅಂತ ಅಂದ್ಕೊಳ್ತಾರೋ ಅಲ್ಲಿ, ಅಂದರೆ ಇದೊಂದು ದೈವ ದೇವರ ಅನುಗ್ರಹ ಆಶೀರ್ವಾದ ಅನ್ನೋ ನಿಮ್ಮ ಪ್ರೀತಿಗೆ ಉಂಟು. ಜಗಳ ಆಗಿರ್ಬೋದು, ಮಾತಿಗೆ ಮಾತು ನಡೆದಿರ್ಬೋದು, ಏನೋ ಒಂದು ಸಮಸ್ಯೆ ಆಗಿರ್ಬೋದು, ಬಟ್ ನೀವಿಬ್ಬರು ಒಟ್ಟಿಗೆ ಇರಬೇಕು ಅನ್ನೋದು ಆ ಒಂದು ಶಕ್ತಿಯ ಅನುಗ್ರಹ. ಸೊ ಹಾಗಾಗಿ ಖಂಡಿತವಾಗಿಯೂ ನಿಮಗೆ ನಿಮ್ಮ ಪ್ರೀತಿ ಸಿಗುತ್ತೆ. ಇಲ್ಲಿ ನಿಮ್ಮ ವ್ಯಕ್ತಿಯನ್ನು ಕೆಟ್ಟವರಲ್ಲ, ಅಥವಾ ನಿಮಗೆ ಏನು ಮೋಸ ಮಾಡಬೇಕು ಅನ್ನುವ ಮನಸ್ಥಿತಿಯಲ್ಲಿ ಕೂಡ ಇದ್ದವರು ಅಲ್ಲ. ನಿಮ್ಮ ವ್ಯಕ್ತಿ ಚೇಂಜ್ ಆಗ್ತಾರೆ ಖಂಡಿತವಾಗಿಯೂ. ಮುಂಚೆ ಹೇಗಿತ್ತು ನಿಮ್ಮ ಪ್ರೀತಿ, ನಿಮ್ಮ ರಿಲೇಷನ್ಶಿಪ್ ಹೇಗಿತ್ತು, ಯಾವ ಥರ ಒಂದು ಅಂದರೆ ಇಬ್ಬರು ಕೂಡ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಹೋಗ್ತಾ ಇದ್ರೆ, ಸೊ ಅದೇ ಥರ ಹೋಗುತ್ತೆ. ನಿಮ್ಮ ಲೈಫಲ್ಲಿ ಕೂಡ ನೀವು ಸಾಕಷ್ಟು ವಿಷಯಗಳಲ್ಲಿ ಸರಿ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ನೀವು ಕೂಡ ಒಂದು ಉತ್ತಮವಾದಂತಹ ಜೀವನವನ್ನು ನಡೆಸಬೇಕಾಗುತ್ತೆ. ಎಲ್ಲ ಒಂದು ಕಡೆ ಪ್ರೀತಿಯಿಂದಾಗಿ ನೀವು ತುಂಬ ವೀಕ್ ಆಗ್ತಾ ಇದ್ದೀರಾ, ತುಂಬ ಡಿಸಪಾಯಿಂಟ್ ಆಗ್ತಾ ಇದ್ದೀರಾ. ನೀವು ಮಾಡುವಂತಹ ಕೆಲಸದಲ್ಲಿ ನಿಮಗೆ ಇಂಟ್ರೆಸ್ಟ್ ಇಲ್ಲ, ಲೈಫ್ನಲ್ಲಿ ಎಲ್ಲನೂ ಕಲ್ಕೊಂಡೆ ಅನ್ನುವ ಮನಸ್ಥಿತಿ ನಿಮಗೆ ಆಗ್ತಾ ಉಂಟು. ಪಾಸಿಟಿವ್ ಆಗಿರಿ, ಎಲ್ಲನೂ ಒಳ್ಳೆಯದಾಗುತ್ತೆ. ನೀವೇನು ಅಂದ್ಕೊಳ್ತೀರಾ ಅದೆಲ್ಲವೂ ನಿಮ್ಮಿಂದ ಮಾಡಲಿಕ್ಕೆ ಸಾಧ್ಯ ಉಂಟು. ಆದರೆ ನೀವಿಲ್ಲಿ ಸ್ವಲ್ಪ ಕಣ್ಣೀರು ಹಾಕುವುದು, ಹಾಗೆಯೇ ನೆಗೆಟಿವ್ ಆಗಿ ಆಲೋಚನೆ ಮಾಡುವುದು, ಇದನ್ನೆಲ್ಲ ಬಿಡಬೇಕಾಗುತ್ತೆ. ಸ್ಟ್ರೆಸ್ ಮಾಡ್ಕೊಳ್ಬಾರ್ದು. ನನಗೆ ಯಾವ ಥರ ಎನರ್ಜಿ ಸಿಗುತ್ತೆ ಆ ಥರ ನಾನು ನಿಮಗೆ ಹೇಳ್ತೇನೆ. ಅಂದರೆ ಇಲ್ಲಿ ಯಾಕೋ ತುಂಬ ವೀಕ್ ಆದ ಥರ ನೀವು ಅನ್ನಿಸ್ತಾ ಉಂಟು ನನಗೆ. ಸೊ ಹಾಗಾಗಿ ಯಾರು ವೀಡಿಯೋ ನೋಡ್ತಾ ಇದ್ದೀರಿ ನೋಡಿ ನೀವು.
ನಿಮ್ಮನ್ನು ನೀವು ಪ್ರೀತಿಸಿ, ನೀವೇನು ವರ್ಕ್ ಮಾಡ್ತಾ ಇದ್ರಿ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ, ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ನಿಮ್ಮವರು ನಿಮ್ಮ ಕಣ್ಣೆದುರಿಗೆ ಸಿಕ್ಕಿದ್ರೆ ಮಾತನಾಡಲಿಕ್ಕೆ ಸಾಧ್ಯ ಆದರೆ ಮಾತನಾಡಿ. ಯಾವುದೇ ಒಂದು ರಿಲೇಷನ್ಶಿಪ್ಪನ್ನು ದ್ವೇಷದಿಂದ ನೋಡೋದು ಬೇಡ, ಪ್ರೀತಿಯಿಂದ ಪ್ರೀತಿಸುವ. ಖಂಡಿತವಾಗಿಯೂ ನಿಮಗೆ ಅವರು ಬೇಕು ಅಂದರೆ ಅವರು ನಿಮ್ಮ ಲೈಫಲ್ಲಿ ಬಂದೇ ಬರ್ತಾರೆ, ಎಲ್ಲವನ್ನು ಅವರಾಗಿ ಸರಿ ಮಾಡ್ಕೊಳ್ತಾರೆ. ಹಾಗೆಯೇ ನೀವಿಬ್ಬರು ಕಮ್ಯುನಿಕೇಷನ್ ಮಾಡಿ, ಅಂದರೆ ಮಾತನಾಡಿ, ಒಬ್ರಿಗೊಬ್ಬರು ಜಗಳ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಏನೇ ಒಂದು ಹಿಂದಿನ ಘಟನೆಗಳನ್ನು ಪುನಃ ಪುನಃ ನೆನ್ಪು ಮಾಡ್ಕೊಳ್ಳೋದ್ರಿಂದ ಅಥವಾ ಅವ್ರ ಜೊತೆ ನೀವು ಹಿಂಗೆ ಯಾಕೆ ಮಾಡಿದ್ರಿ, ನಾನು ಆವಾಗ ಎಷ್ಟು ಕಾಲ್ ಮಾಡ್ತಾಯಿದ್ರೆ, ಎಷ್ಟು ಕಣ್ಣೀರು ಹಾಕ್ತಾಯಿದ್ದೆ, ನಿಮಗೆ ಏನಕ್ಕೆ ನಮ್ಮ ಮನಸ್ಸು ಅರ್ಥ ಆಗಲಿಲ್ಲ, ಸೊ ಏನಕ್ಕೆ ನೀವು ಹಂಗೆ ಹಾಗೆ ಮಾಡಿದ್ರಿ, ಅಷ್ಟು ನೋವು ಏಕೆ ಕೊಟ್ರಿ, ಆ ಥರ ಯಾಕೆ ಮಾತನಾಡಿದ್ರಿ, ಸೊ ಪದೇ ಪದೇ ನೀವು ಇದನ್ನೇ ಹೇಳ್ತಾ ಇದ್ದರೆ ಸೊ ಇಲ್ಲಿ ಏನಾಗುತ್ತೆ ಅಂದರೆ ನೆಗೆಟಿವ್ ವೈಬ್ರೇಷನ್ನೇ ನಿಮ್ಮಿಬ್ಬರ ಸುತ್ತ ಸುತ್ತಾ ಇರುತ್ತೆ. ಸೊ ಹಾಗಾಗಿ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು, ನೀವು ಸ್ವಲ್ಪ ಕಣ್ಣೀರು ಹಾಕೋದು ಕಡಿಮೆ ಮಾಡಬೇಕು, ನಿಮ್ಮನ್ನು ನೀವು ಪ್ರೀತಿಸಬೇಕು, ನೆಗೆಟಿವ್ ಆಗಿ ಆಲೋಚನೆ ಮಾಡುವುದನ್ನು ಬಿಟ್ಬಿಡಿ. ಅವ್ರು ಏನೇ ಮಾಡಿದ್ರೂ ಅದಕ್ಕೆ ಒಂದು ಕ್ಷಮೆ ಕೊಟ್ಬಿಡಿ. ಮುಂದಿನ ಜೀವನವನ್ನು ನೋಡ್ಕೊಳ್ಳಿ, ನಿಮ್ಮಿಬ್ಬರದ್ದು ನಿಮ್ಮ ಮುಂದಿನ ಜೀವನ ನೋಡ್ಕೊಳ್ಳಿ, ಅವರ ಬಗ್ಗೆ ಆಲೋಚನೆ ಮಾಡಿ. ಆವಾಗ ನಿಮ್ಮ ಪ್ರೀತಿ ಇನ್ನೂ ಕೂಡ ಸ್ಟ್ರಾಂಗ್ ಆಗುತ್ತೆ. ಹಾಗೆಯೇ ನಿಮ್ಮ ಪ್ರೀತಿ ತುಂಬ ಸ್ಟ್ರಾಂಗ್ ಇತ್ತು, ಬಾಂಡಿಂಗ್ ಕೂಡ ಚೆನ್ನಾಗಿತ್ತು. ನಾನು ಇದನ್ನು ಸ್ಟಾರ್ಟಿಂಗೇ ಹೇಳಿದೆ ನಿಮಗೆ. ನಿಮ್ಮ ವ್ಯಕ್ತಿ ತುಂಬ ಚೇಂಜಸ್ ಆಗಿ ನೀವು ಯಾವ ಥರ ಇರಬೇಕು ಅಂತ ಇಷ್ಟಪಡ್ತಿದ್ರ, ಫಸ್ಟ್ ಸ್ಟಾರ್ಟಿಂಗಲ್ಲಿ ನಿಮ್ಮವರು ಹೆಂಗಿದ್ರು ಅದೇ ಥರ ಅವರು ಚೇಂಜಸ್ ಆಗಿ ಬರ್ತಾರೆ. ಸೊ ನಿಮ್ಮ ನೆನಪು ಅವರಿಗೆ ತುಂಬ ಕಾಡ್ತಾ ಉಂಟು. ಒಬ್ಬ ಮನುಷ್ಯನನ್ನು ಚೇಂಜ್ ಮಾಡಲಿಕ್ಕೆ ಪ್ರೀತಿ ಮಾಡಿದಂತಹ ನೆನಪುಗಳೇ ಸಾಕಾಗುತ್ತೆ. ಆ ವ್ಯಕ್ತಿ ಯಾವ ರೀತಿ ಬೇಕಿದ್ರೂ ಚೇಂಜ್ ಆಗ್ಬೋದು, ಅದು ಪಾಸಿಟಿವ್ ಆಗಿ. ನಿಮ್ಮ ವ್ಯಕ್ತಿಗೆ ನಿಮ್ಮ ನೆನಪು ಪದೇ ಪದೇ ಕಾಡ್ತಾ ಇರುತ್ತೆ. ಖಂಡಿತವಾಗಿಯೂ ಅವರಿಗೆ ನಿಮ್ಮನ್ನು ಬಿಟ್ಟಿರಲಿಕ್ಕೆ ಸಾಧ್ಯ ಇಲ್ಲ. ಈ ರಿಲೇಷನ್ಶಿಪ್ಪನ್ನು ಬ್ರೇಕ್ ಮಾಡಿಕೊಂಡು ಅವರಷ್ಟಕ್ಕೆ ಅವ್ರು ಇರಲಿಕ್ಕೆ ಅಥವಾ ಬೇರೆ ರಿಲೇಷನ್ಶಿಪ್ಗೆ ಹೋಗ್ಲಿಕ್ಕೂ ಅವರಿಗೆ ಸಾಧ್ಯ ಆಗಲ್ಲ. ಖಂಡಿತವಾಗಿಯೂ ಈ ಪ್ರೀತಿ ಸಕ್ಸಸ್ ಆಗುತ್ತೆ. ನಿಮಗೆ ಅವರು ಕಾ ಅಂದರೆ ಅನ್ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ ಕಾಲ್ ಮೆಸೇಜಸ್ ಮಾಡ್ತಾರೆ. ಖಂಡಿತವಾಗಿಯೂ ವೆರಿ ಸೂನ್ ಅವರು ನಿಮ್ಮ ಎದುರಿಗೆ ಸಿಗ್ತಾರೆ. ಇದು ನನಗೆ ಸಿಗುವಂತಹ ಎನರ್ಜಿಸ್ ಮೇಲೆ ಹೇಳ್ತಾ ಇದ್ದೇನೆ. ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಇದು ಜನರಲ್ ಆಗಿರುತ್ತೆ. ಹಾಗಾಗಿ ನೀವು ಪ್ರಾರ್ಥನೆಯನ್ನು ಮಾಡಿರ್ತೀರ, ನಿಮಗೆ ಗೊತ್ತಾಗುತ್ತೆ ಯಾವ್ದು ನಿಮಗೆ ಅನ್ವಯ ಆಗುತ್ತೆ ಅಂತ. ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಆಗಿದೆ, ಜೀವನದಲ್ಲಿ ಏನಾದರೂ ಸಮಸ್ಯೆ ಉಂಟು, ನೋವುಂಟು, ಏನೇ ಒಂದು ಸಮಸ್ಯೆ ಇದ್ರೂ ನೀವು ಹೇಳಿ ನನ್ನ ಜೊತೆ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಸಪರೇಟಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ನಿಮ್ಮನ್ನು ನೀವು ಪ್ರೀತಿಸಿ, ಮನೆಯವರನ್ನು ಕೂಡ ಪ್ರೀತಿಸಿ. ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ನೀವೇನು ಬೇಕಿದ್ರೂ ಜೀವನದಲ್ಲಿ ಮಾಡಬಹುದು, ಎಲ್ಲನೂ ಸಾಧ್ಯ ಉಂಟು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.